ಜೂನ್ 14ನೇ ತಾರೀಕಿಗೆ ಆರೋಗ್ಯ ಇಲಾಖೆ ಹಾಗೂ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ಅಡಿಯಲ್ಲಿ ಈ ಒಂದು ಆರೋಗ್ಯ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ನಮ್ಮ Karnataka ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ DK Shivakumar ಅವರು ಹಾಗೂ ಆರೋಗ್ಯ ಸಚಿವರ ಇಲಾಖೆಯ ಸಚಿವರುಗಳಾಗಿರುವಂತಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಮತ್ತು ಯಾದಗಿರಿ ಉಸ್ತುವಾರಿ ಸಚಿವರಾಗಿರುವಂತಹ ಸನ್ಮಾನ್ಯ ಚನ್ನಬಸಪ್ಪ ದರ್ಶನಪುರ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಕಲ್ಯಾಣ Karnataka ಭಾಗದ ಎಲ್ಲ ಶಾಸಕರು ಎಲ್ಲರೂ ಮತ್ತು ಮುಖಂಡರು ಕೂಡ ಭಾಗಿಯಾಗಲಿದ್ದಾರೆ. ಈ ಒಂದು ಆರೋಗ್ಯಕ್ಕೆ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೂ ಕೂಡ ಯಾವ ಒಂದು ರೀತಿಯಿಂದ ನಾವು ನಮ್ಮ ಭಾಗದ ಒಂದು ಅಭಿವೃದ್ಧಿ ಆಗಬೇಕಂತ ಒಂದು ಒತ್ತನ್ನು ನಾವು ಕೊಡ್ತಾ ಇದ್ದೀವಿ. ಸುಮಾರು 400 ಕೋಟಿ ವೆಚ್ಚದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಇಡೀ ಕಲ್ಯಾಣ Karnataka 41 ಕ್ಷೇತ್ರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, urban PHC, urban CHC, upgradation of 30 to 50 bed hospitals, 50 to 100 bed hospitals, ಮತ್ತು 3 ತಾಲೂಕುಗಳಲ್ಲಿ 100 to 150 bed hospitals ಹಾಗೂ ತಾಲೂಕು ಮಟ್ಟದ ಆಸ್ಪತ್ರೆಗಳು, ಜಿಲ್ಲಾ ಮಟ್ಟದ ಆಸ್ಪತ್ರೆಗಳು, ಡಯಾಲಿಸಿಸ್ ಸೆಂಟರ್, ಆ್ಯಂಬ್ಯುಲೆನ್ಸ್ ಸುಮಾರು 386 ಕೋಟಿ ವೆಚ್ಚದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳೆಲ್ಲ ಒಂದು ಅಡಿಗಲ್ ಸಮಾರಂಭ ಮಾನ್ಯ ಮುಖ್ಯಮಂತ್ರಿಯವರು, AICC ಅಧ್ಯಕ್ಷರು, ಉಪಮುಖ್ಯಮಂತ್ರಿಯವರು ಯಾದಗಿರಲ್ಲಿ 14ನೇ ತಾರೀಕಿಗೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮ ಇವಾಗ ಇಲ್ಲಿರ್ತಕ್ಕಂಥ ನಮ್ಮ ಭಾಗದ ಜನರಿಗೆ, ಯಾಕಂದರೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಲಿ ಅದೆಲ್ಲ ಭಾಳಷ್ಟು ಅವಶ್ಯಕತೆ ಇದೆ. ಹಳ್ಳಿಯಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು ಅಂದರೆ ನಾವು ಹಳ್ಳಿಯಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಲಿ, ತಾಲೂಕು ಮಟ್ಟದ ಆಸ್ಪತ್ರೆಗಳು ಹೆಚ್ಚು ಒತ್ತು ನೀಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಿಂದೆ ಸೆಪ್ಟೆಂಬರ್ 17ನೇ ತಾರೀಕಿಗೆ ನಡೆದಿರುವಂತಹ ಒಂದು ಸಂಪುಟ ಸಭೆಯಲ್ಲಿ ಸುಮಾರು 873 ಕೋಟಿ ವೆಚ್ಚದಲ್ಲಿ ಎಲ್ಲ 41 ಕ್ಷೇತ್ರದಲ್ಲಿ 7 ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಭಾಗ ಒಂದು ಹೆಲ್ತ್ ಹಬ್ ಆಗ್ತಾ ಇದೆ. ಈಗಾಗಲೇ ಮೊನ್ನೆ ಏಪ್ರಿಲ್ 14ನೇ ತಾರೀಕು ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಹಿಂದೆ ಜಯದೇವ್ ಆಸ್ಪತ್ರೆಗೂ ಕೂಡ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಬಂದಿದ್ದರು. ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು mother and child hospital, MCH hospital, Indira Gandhi child care hospital, ಇವಾಗ ಡಯಾಬಿಟೀಸ್ ಕೂಡ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಈ ಬಾರಿಯೂ ಕೂಡ ಸುಮಾರು 5,000 ಕೋಟಿ ವೆಚ್ಚದಲ್ಲಿ ನಮ್ಮ ಭಾಗಕ್ಕೆ ನಾವು ಆರೋಗ್ಯ ಕೂಡ ಹೆಚ್ಚು ಒತ್ತನ್ನು ನಾವು ಕೂಡ ಕೊಡ್ತಾ ಇದ್ದೀವಿ. ಅದರ ಜೊತೆಯಾಗಿ ಈ ಒಂದು ಸೋಮವಾರ ಜೂನ್ 9ನೇ ತಾರೀಕಿಗೆ ಪ್ರಜಾಸೌಧ ರಾಯಚೂರಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಯವರು ಹಾಗೂ ಆ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಹಾಗೂ ನಮ್ಮ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಜೂನ್ 9ನೇ ತಾರೀಕಿಗೆ ರಾಯಚೂರಲ್ಲಿ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಪ್ರಜಾಸೌಧ ಅಂತ ನಮ್ಮಲ್ಲಿ ಘೋಷಣೆ ಆಗಿರುವಂತಹ 18 ತಾಲೂಕುಗಳಲ್ಲಿ ಅದರಲ್ಲಿ ನಾವು 16 ಮಿನಿ ವಿಧಾನಸೌಧ 8 ಕೋಟಿ 60 ಲಕ್ಷ ವೆಚ್ಚದಲ್ಲಿ ಏನು ಮಾಡ್ತಾ ಇದ್ದೀವಿ. ಕಂದಾಯ ಇಲಾಖೆ ವೆಚ್ಚದಿಂದ, ಕಂದಾಯ ಇಲಾಖೆಯಿಂದ ಸುಮಾರು 4 ಕೋಟಿ 30 ಲಕ್ಷ, ನಮ್ಮ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು 4 ಕೋಟಿ 30 ಲಕ್ಷ, ಎಲ್ಲವನ್ನು ಸೇರಿ ಸುಮಾರು 137 ಕೋಟಿ 50 ಲಕ್ಷ ವೆಚ್ಚದಲ್ಲಿ ಕಂದಾಯ ಇಲಾಖೆ ಆ ಒಂದು ಕಾರ್ಯಕ್ರಮ ಜೂನ್ 9ನೇ ತಾರೀಕು ರಾಯಚೂರು. ಈಗಾಗಲೇ ನಾವು kalburgi ಯಲ್ಲಿ ಮೂರ್ನಾಲ್ಕು ಕಾರ್ಯಕ್ರಮ ನಮ್ಮ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ಹಾಗೂ ಆ ಒಂದು ಇಲಾಖೆ ವತಿಯಿಂದ ನಾವು ಮಾಡಿದ್ದೀವಿ. ಡಿಸೆಂಬರ್ 22ನೇ ತಾರೀಕಿಗೆ ಜಯದೇವ ಆಸ್ಪತ್ರೆ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಭಾಗಿಯಾಗಿದ್ದರು. ನಂತರ ಮಾರ್ಚ್ 8ನೇ ತಾರೀಕಿಗೆ ಕಲ್ಯಾಣ ಪಥ ಅಂತ ಒಂದು ಬಹಳ ದೊಡ್ಡ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಉಪಮುಖ್ಯಮಂತ್ರಿಯವರು ಭಾಗಿಯಾಗಿದ್ದರು. ಏಪ್ರಿಲ್ 14ನೇ ತಾರೀಕು ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯವರು ಕೂಡ, ಮಾನ್ಯ AICC ಅಧ್ಯಕ್ಷರು ಕೂಡ ಭಾಗಿಯಾಗಿದ್ದರು. ಸೊ ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮ ನಮ್ಮ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಕಾರ್ಯಕ್ರಮಗಳು ನಾವು ಏನು ಹಮ್ಮಿಕೊಂಡಿದ್ದೀವಿ, ಎಲ್ಲ ಒಂದೊಂದು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಬಾರಿ ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಯವರು 5,000 ಕೋಟಿ ಅನುದಾನ ನಮ್ಮ ಈ ಒಂದು ಭಾಗಕ್ಕೆ ನಾವು ಬದ್ಧರಾಗಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಕಲ್ಯಾಣ Karnataka ಒಂದು ಅಭಿವೃದ್ಧಿಗಾಗಿ ಒಂದು ಬದ್ಧರಾಗಿದ್ದೀವಿ. ನಮ್ಮ ಈ ಮುಂದೆ ಬರ್ತಕ್ಕಂಥ ಜೂನ್ 30ನೇ ತಾರೀಕು ತನಕ ನಮ್ಮ ಭಾಗದ ಎಲ್ಲ ಶಾಸಕರು ಕಡ್ಡಾಯವಾಗಿ ನಮ್ಮ ಆ್ಯಕ್ಷನ್ ಪ್ಲ್ಯಾನ್ ಸಬ್ಮಿಟ್ ಮಾಡಬೇಕು. ಜೂನ್ 30ನೇ ತಾರೀಕು ತನಕ ಆ್ಯಕ್ಷನ್ ಪ್ಲ್ಯಾನ್ ಸಬ್ಮಿಟ್ ಮಾಡಬೇಕು. ನಾವು ಮೊದಲಿಂದ ಸ್ವಲ್ಪ ವೇಗವಾಗಿ ಮಾಡ್ತಾ ಇದ್ದೀವಿ. ನಿಮ್ಮ ಹಿಂದೆ ಹೇಳಿದ್ದೆ, ಸುಮಾರು 5,158 ಕೋಟಿ ಈ ಒಂದು ಕಳೆದ 21 ತಿಂಗಳಲ್ಲಿ ನಮ್ಮ ಕಲ್ಯಾಣ Karnataka ಮಂಡಳಿ ಖರ್ಚು ಮಾಡಿದೆ. ಹಿಂದಿನ ವರ್ಷ 2009, ಈ ವರ್ಷ 3,158. ಸೊ ನಾವು 4,000-4,500 ಕೋಟಿ ದಾಟಬೇಕಂದ್ರೆ ಆ್ಯಕ್ಷನ್ ಪ್ಲ್ಯಾನ್ ಮತ್ತು ಪ್ರೊಸೆಸ್ಸಲ್ಲಿ ಹಿಂದೆ ಡಿಸೆಂಬರ್ 3ನೇ ತಾರೀಕಿಗೆ ನಮಗೆ ಅನುಮೋದನೆ ಸಿಕ್ತು, ನಂತರ ಆಗಸ್ಟ್ 17 ಸಿಕ್ತು. ಈ ಬಾರಿ ನಾವು ಜೂನ್ ಜುಲೈಯಲ್ಲಿ ಎಲ್ಲ ಅನುಮೋದನೆಯನ್ನು ತಗೊಂಡು ಕೆಲಸ ವೇಗವಾಗಿ ನಾವು ಪ್ರಾರಂಭ ಮಾಡಿದ್ರೆ ಆ ಒಂದು ಹಣವೂ ಕೂಡ ಖರ್ಚಾಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಶಾಸಕರಿಗೆ ನಾವು ಹಿಂದೆ ಇರ್ತಕ್ಕಂಥ ಯಾಕೆ 2100 ಕೋಟಿ ಒಂದು ಅವ್ರಿಗೆ ಇರ್ತಕ್ಕಂಥ ಒಂದು ಮೈಕ್ರೋ ಫಂಡು ಮತ್ತು ಮ್ಯಾಕ್ರೋ ಫಂಡಲ್ಲಿ ಇರ್ತದೆ, ಎಲ್ಲ ಆ್ಯಕ್ಷನ್ ಪ್ಲ್ಯಾನ್ ಅವರು ಸಬ್ಮಿಟ್ ಮಾಡಬೇಕು ಅಂತ ಅವರು ಕೂಡ ನಾವು.